ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೊರಾರ್ಜಿ ದೇಸಾಯಿ ಶಾಲೆ ಮುಗ್ಗಿದ ರಾಗಿಹಳ್ಳಿ ಬಂದಿದ್ದೀನಿ. ಇಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳನ್ನು ಅವರ ಒಂದು ಪ್ರಿಪ್ರೇಷನ್ ಬಗ್ಗೆ ಮಾತಾಡಿದೆ. ಅದರಲ್ಲಿ ಕಲಿವಿನ ಫಲಗಳು ಅಂತ ಬರುತ್ತೆ. ಮಕ್ಕಳು ಏನು ಕಲ್ತಿದ್ದಾರೆ ಅಂತ ಒಂದು ಸ್ಯಾಂಪಲ್ ನೋಡೋಣ. ಆ, ಹೇಳಪ್ಪ, ನಿನ್ನ ಹೆಸರು ಹೇಳು, ಮಾತಾಡು.
My name is Muhammad Suhail. I am tenth standard. I am studying in ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಗಿದ್ರಾಗಿ.
ನಿನಗೇನು ಇಷ್ಟ ಆಗಿದೆ? ಯಾವ ಪಾಠದ ಯಾವುದೋ ಒಂದು ಅಂಶ ನಿನಗೆ ತುಂಬ ಇಷ್ಟ ಆಗಿದೆ?
ಸರ್, ಇಂಗ್ಲೀಷ್ ಸಬ್ಜೆಕ್ಟ್ ಬಂದರೆ ಕಲರ್ ಆಫ್ ಸೈಲೆನ್ಸ್ ಅನ್ನೋ ಪಾಠ ತುಂಬ ಇಷ್ಟ ಆಗಿದೆ. ಅದರಲ್ಲಿ ಒಬ್ಬ ಡೀಫ್ನೆಸ್ ಇರೋ ಸತೀಶ್ ಅನ್ನೋ ಒಬ್ಬ ಹುಡುಗ, ಅವ್ನು ಯಾವ ಸ್ಕೂಲಿಗೆ ಅಡ್ಮಿಷನಿಗೆ ಒಂದು ಆಕ್ಸಿಡೆಂಟಿಂದ ಅವ್ನು ಡೀಫ್ನೆಸ್ ಆಗಿರುತ್ತೆ. ಅವ್ನು ಯಾವುದೇ ಒಂದು ಸ್ಕೂಲ್ಗೆ ಹೋದರೂ ಕೂಡ ಅವ್ನಿಗೆ ಅಡ್ಮಿಷನ್ ತೊಗೊತಾರಲ್ಲ. ಅವ್ನು ಡೀಫ್ನೆಸ್ ಇದೆ, ಅವ್ನು ಕಲಿಯಲ್ಲ, ಏನೂ ಕಲಿಯಲ್ಲ, ಇವಂದು ಏನು ಸ್ಟಡೀಸ್ ನೀಟಾಗಿ ಆಗಲ್ಲ ಅಂತ ಅವ್ನು ಯಾವ ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೊತಿರಲ್ಲ ಸರ್. ಆದರೆ ಅವ್ರ ಅಪ್ಪ ಅವನಿಗೆ ಎಂಟರ್ಟೈಸ್ಮೆಂಟ್ ಕೊಡುವಂಥ ಕಾಮಿಕ್ಸನ್ನು, ಮೊದಲಿಗೆ ಕಾಮಿಕ್ಸ್ ಸ್ಟೋರಿ ಬುಕ್ಸನ್ನ ತಂದು ಕೊಡ್ತಾ ಇರ್ತಾನೆ ತಂದು ಕೊಡ್ತಾ ಇರ್ತಾರೆ ಸರ್. ಅದನ್ನು ಓದಿ ತುಂಬ ಖುಷಿ ಪಡ್ತಿರ್ತಾನೆ ಸರ್. ಹಾಗೆ ಒಂದು ಸಲ ಡ್ರಾಯಿಂಗ್ ಮಾಡ್ತಾ ಕೂತಿರ್ತಾನೆ ಸರ್. ಅಪ್ಪಾಜಿ ನೋಡ್ತಾರೆ ಸರ್ ಡ್ರಾಯಿಂಗ್ನ. ಓ, ಇಷ್ಟು ನಮ್ಮ ಮಗ ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸ್ತಾನೆ ಅಂದರೆ ಇನ್ನು ಇವನಿಗೆ ಏನಾದರೂ ತಂದು ಕೊಟ್ಟರೆ ಇನ್ನೂ ಚೆನ್ನಾಗಿ ಬಿಡಿಸ್ತಾನಂಗ ಅಂತ ಹಿಂಗೆ day by day day by day ಅವರ ತಂದೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ ಸರ್. ಅದು ಹೆಲ್ಪ್ ಮಾಡ್ತಾ ಹೋಗ್ಬೇಕಾದ್ರೆ ಒಂದು ದಿನ ಅವ್ನು ಕಿಟಕಿಯಿಂದ ಹಂಗೆ ನೋಡ್ತಿರ್ಬೇಕಾದ್ರೆ ಒಂದು ಬರ್ಡ್ ನೋಡ್ತಾನೆ ಸರ್. ಅದು ತುಂಬ ರೇರ್ ಬರ್ಡ್ ಆಗಿರುತ್ತೆ ಸರ್. ಅದನ್ನು ಕೂಡ ಡ್ರಾ ಮಾಡ್ತಾನೆ ಸರ್. ಅದರಿಂದ ಫೇಮಸ್ ಆಗ್ತಾನೆ ಸರ್. ಅದರಿಂದ ಸತೀಶ್ ಗುಜರಾಂಗನ್ ಫೇಮಸ್ ಆರ್ಟಿಸ್ಟ್ ಆಗ್ತಾನೆ.
ಫೇಮಸ್ ಆರ್ಟಿಸ್ಟ್ ಆಗ್ತಾನೆ.
ಇದರಿಂದ ನಮಗೇನು ಗೊತ್ತಾಯ್ತು ಅಂದ್ರೆ, ಯಾವುದೇ ಒಬ್ಬ ಏನೇ ಫಿಸಿಕಲಿ ಏನೇ ಇದ್ರೂ ಕೂಡ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಅರ್ಥ ಆಯ್ತು.
ಅರ್ಥ ಆಗಿದೆ. ವೆರಿ ಗುಡ್, ನೈಸ್. ಕ್ಲಾಪ್ಸ್ ಕೊಡಿ ಅವನಿಗೊಂದು. ಓಕೆ ಅಮ್ಮ, ಹೇಳಮ್ಮ, ನೀವೇನು ಹೇಳ್ತಾ ಇದ್ರಿ? ಹಾಂ.
Good afternoon, everyone. My name is Aji Pratiksha. I am studying tenth standard, Morarji Desai Vasati Shala, Mugidragihalli.
Okay.
Uh, I like to I learned a few things about in the lesson of the concert. Uh, the author of the lesson is Shanta Rameshwaram Rao.
Okay.
In the lesson, the Smita and the Anand bondingness and uh, the uh, Pandit uh, uh, or Ustad Alla Rakha's self-discipline, and in their uh, busy schedule they act they perform, gave time to the uh, people, and their uh, discipline also I learned. In this lesson uh, I also learned few uh, things about the lesson.
excellent.
And in ಬಂದರೆ ಕನ್ನಡದಲ್ಲಿ ಬಂದರೆ ನನಗೆ ನಮ್ಮ ಭಾಷೆ ಪಾಠದಲ್ಲಿ ತುಂಬ ಆಸಕ್ತಿ ಅಂದರೆ ಎಂ ಮರಿಯಪ್ಪ ಭಟ್ಟರು ಅಂತ ಬರೆದಿರೋ ಆ ಪಾಠದಲ್ಲಿ ನಮ್ಮ ಕನ್ನಡ ಭಾಷೆ ಬಳಸಬೇಕು ಮತ್ತು ನಮ್ಮ ಕನ್ನಡ ಭಾಷೆಯಿಂದ ಅದು ಸಂಸ್ಕೃತದಿಂದ ಮಿಶ್ರಿತವಾಗ್ತಿದೆ ಈಗ ಬರ್ತಿರೋ ಕಾಲದಲ್ಲಿ. ಸೊ ಅದನ್ನು ನಾವು ನಿಷೇಧಿಸಬೇಕು. ನಮ್ಮ ಕನ್ನಡ ಭಾಷೆನ ಎಲ್ಲ ಭಾಷೆ ಥರ ಹೇಗೆ ಆಂಗ್ಲ ಭಾಷೆ ಮುಂದುವರ್ದಿದೆಯೋ ಆ ಥರ ನಾವು ನಮ್ಮ ಕನ್ನಡ ಭಾಷೆನ ಮುಂದೆ ಒರೆಸ್ಬೇಕು, ಅದನ್ನು ಬಳಸಬೇಕು ಅಂತ ವಚನಕಾರರು ತಿಳಿಸಿರೋದು, ಕವಿಗಳು ತಿಳಿಸಿರೋದು ಅದರಿಂದ ತಿಳಿದು ಬರುತ್ತೆ.
ಬೆಳೆಸ್ಬೇಕು.
ಹಿಂದಿಯಲ್ಲಿ ಬಂದರೆ ಗಿಲ್ಹರಿ ಲೆಸನ್, ಗಿಲ್ಲು ಅಂತ ಲೆಸನ್ ಇದೆ, ಮತ್ತು ಇಂಟರ್ನೆಟ್ ಬಗ್ಗೆ ಇದೆ, ಮತ್ತು ಕೆಲ್ವೊಂದು ತುಂಬ ಚೆನ್ನಾಗಿ ಲೆಸನ್ಸ್ ಇದೆ ಹಿಂದಿಯಲ್ಲಿ. ಅದರಿಂದನೂ ತುಂಬ ತಿಳ್ಕೊಂಡಿವಿ. ಇಂಟರ್ನೆಟ್ ಅಂತರ್ಜಾಲ ಅದರಲ್ಲೂ ತಿಳ್ಕೊಂಡೀವಿ ತಿಳ್ಕೊಂಡಿದ್ದೀವಿ. ಮ್ಯಾಥ್ಸ್ ಅಂತ ಬಂದರೆ ಆಲ್ ಕ್ಯಾಲ್ಕುಲೇಷನ್ಸ್ ಇಷ್ಟ ಆಗುತ್ತೆ ನನಗೆ.
ಕೋರ್ಡಿನೇಟ್ ಜಾಮೆಟ್ರಿ ಇಷ್ಟ ಆಗುತ್ತೆ. All calculations, rational numbers, etcetera I learned few about that lesson. ಆಮೇಲೆ ಸೈನ್ಸ್ ಅಂತ ಬಂದರೆ ಆಲ್ಮೋಸ್ಟ್ ನಮ್ಮ ನ್ಯಾಚುರಲಿ ನಾವು ನಡೀತಿರೋ ಡೈಲಿ ಲೈಫ್ನಲ್ಲಿ ನಡೀತಿರೋ ಥಿಂಗ್ಸ್ನ ತಿಳ್ಕೊತೀವಿ. ನಮ್ಮ ಡೈಲಿ ಲೈಫಲ್ಲಿ ಏನೇನು ಮಾಡ್ತೀವಿ, ಅದರಿಂದ ನಾವು ಏನೇನು ಕಲಿತೀವಿ, ಅದನ್ನು ಸೈಂಟಿಫಿಕಲಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಅದರಿಂದ ತುಂಬ ತಿಳ್ಕೊತೀವಿ. ಆಮೇಲೆ ಲೈಟ್ ಲೆಸನ್ನು, ರೇನ್ಬೋ ಹೇಗೆ ಸ್ಕ್ಯಾಟರ್ ಆಗುತ್ತೆ, ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಆಗಿ ರೇನ್ಬೋ ಹೆಂಗೆ ಸ್ಕ್ಯಾಟರ್ ಆಗುತ್ತೆ ರೇನ್ ಡ್ರಾಪಿಂದ, ಮತ್ತು ಎನ್ವಿರಾನ್ಮೆಂಟಲ್ಲಿ ಅನಿಮಲ್ಸ್ ಹೆಂಗೆ ಡಿಪೆಂಡ್ ಆಗಿದ್ದಾವೆ ಒಂದ್ರ ಮೇಲೊಂದು, ಆ ಥರ ಆಲ್ಮೋಸ್ಟ್
ಈಗ ನೀವು ಎಸ್ ಎಲ್ ಸಿನಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀರಾ?
ಎಸ್ ಎಸ್ ಸರ್, ಡಿಸೈಡ್ ಆಗಿ ಅದ್ರ ತಕ್ಕಂತೆ ಪ್ರಿಪೇರು ಆಗ್ತಿದ್ದೀನಿ ಸರ್, ಮಾಡ್ತೀನಿ
ಪ್ರಿಪೇರ್ ಆಗ್ತೀವಿ. ಏನು ಏನು ಯಾವ ರೀತಿ ಪ್ರಿಪೇರ್ ಮಾಡ್ಕೊತಿದ್ದೀರಾ?
ಸರ್. ಪ್ರಿಪೇರ್ ಮಾಡ್ಕೊತಿದ್ದೆ. ಟೀಚರ್ಸ್ ಗೈಡೆನ್ಸ್ ಕೂಡ ಇದೆ, ಭಾಳ ಟೀಚರ್ಸ್ ಗೈಡೆನ್ಸ್ ಇದೆ. ಮತ್ತು ನನಗೆ ಅವ್ರು ಅವ್ರ ಕಷ್ಟ ಮೀನ್ಸ್ ನಾ ಆಲ್ಮೋಸ್ಟ್ ಎಲ್ಲ ಇದರಿಂದ ಆ ಗೈಡೆನ್ಸಿಂದ ಡೈಲಿ ಡೈಲಿ ಸ್ವಲ್ಪ ಪ್ರಿಪೇರ್ ಮಾಡ್ಕೊತ.
ಪ್ರಿಪೇರ್ ಮಾಡ್ಕೊತಾ ಇದ್ದೀರಾ.
Yes sir.
ಓಕೆ, ರೈಟ್. ಮತ್ತೆ ಎನಿಬಡಿ? ಹಾಂ, ಅವ್ರಿಗೊಂದು ಕ್ಲಾಪ್ಸ್ ಕೊಡಿ, ತುಂಬ ಚೆನ್ನಾಗಿ ಹೇಳಿದ್ರು. ನೈಸ್. ಓಕೆ, ಮತ್ತೆ ಯಾರು ಹೇಳ್ತೀರಿ? ಹಾಂ, ಹೇಳಪ್ಪ ನೀನು.
ಸರ್, ಕನ್ನಡದಲ್ಲಿ ಬಂದರೆ ವೀರಲವನ ಪದ್ಯ ನನಗೆ ಭಾಳ ಇಷ್ಟವಾದ ಪದ್ಯ. ಅಂದರೆ ಅವರು ಟೀಚರ್ ಮಾಡಿರೋ ಪದ್ಯದಾಗೆ ಅದು ಭಾಳ ಇಷ್ಟವಾಗಿ ಬಂದಿದೆ. ಮತ್ತು ಅದರಲ್ಲಿ ಲವನ ಅವ್ನು ಅವನಲ್ಲಿರೋ ಅವನಲ್ಲಿರೋ ಅವನ ಎಬಿಲಿಟಿ ಬಗ್ಗೆ ಅವನು ಆ ಪದ್ಯದಲ್ಲಿ ಆ ಅವನ ಮಾತಲ್ಲಿ ಅದರಲ್ಲಿ ಹೇಳಿ ಗೊತ್ತಾಗುತ್ತೆ.
ಗೊತ್ತಾಗತ್ತೆ ಗೊತ್ತಾಗುತ್ತೆ. ಈಗ ನೀವು ಎಸ್ ಎಲ್ ಸಿನಲ್ಲಿ ಎಷ್ಟು ಸ್ಕೋರ್ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿರಿ?
Sir, above ninety five.
Above ಯಾಕೆ ನೂರಕ್ಕೆ ನೂರು ಯಾಕೆ ಇಟ್ಕೊಳ್ಳಲ್ಲ?
Ninety five. Sir, ninety five above.
ನೂರಕ್ಕೆ ನೂರು ಇಟ್ಕೋಬೋದಲ್ಲ ಟಾರ್ಗೆಟು? ಓಕೆ, ರೈಟ್ ಸರ್, ನಾನು ನೂರಕ್ಕೆ ನೂರು ನಾನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಅನ್ನೋರು ಎಷ್ಟು ಜನ ಇದ್ದೀರಿ? Raise your hand. ನೂರಕ್ಕೆ ನೂರು ನಾನು ತೆಗಿಲೇಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ ಸರ್ ಟಾರ್ಗೆಟ್ಟು ಎಸ್ ಎಲ್ ಸಿನಲ್ಲಿ. ಎಷ್ಟು ಜನ ಇದ್ದೀರಿ? Okay, nice sir. ನಾನು ನೂರಕ್ಕೆ ಒಂದು ತೊಂಬತ್ತು ಮಾರ್ಕ್ಸ್ ಬಂದರೆ ಸಾಕು ನನಗೆ ಸರ್, ಒಂದು ನೈಂಟಿನಂತೂ ನಾನು ಕ್ರಾಸ್ ಮಾಡೇ ಮಾಡ್ತೀನಿ ಅಂತ ಎಷ್ಟು ಜನಕ್ಕೆ ಕಾನ್ಫಿಡೆನ್ಸ್ ಇದೆ? Oh, very good, nice nice nice. Okay, all the best. ಎಲ್ಲ ಚೆನ್ನಾಗಿ ಓದಬೇಕಾ? ಓಕೆ.